ಓಹೋ ಹೋ ಹೋ ಹೋ, ಭೋಜನ ಪರವಾಗಿಲ್ಲ ಕಣೋ, ಮನೆ ಮಾತ ಚೆನ್ನಾಗದೆ. ಯಾರು ರಾಹುಲಪ್ಪನ ಕಟ್ಕೊಟ್ಟಿದ್ದು? ಚೆನ್ನಾಗಿ ಕಟ್ಸ್ಕೊಟ್ಟಂಗ್ ಕಡ್ಲ ಮಗ, ಸೂಪರ್ ಆಗದೆ ಕಳ್ಳ ಮನೆ. ಹೆಂಗೋ ಚೆನ್ನಾಗಿರ್ಲಿಲ್ಲ ಮೊದಲು, ಇವಾಗ ಹೆಂಗೋ ಚೆನ್ನಾಗಿದ್ದೀರಲ್ಲ ಬಿಡ್ರಿ.
ಹ್ಞೂ ಕಣ ಯಜಮಾನ್ರೆ, ದೇವ್ರಂತ ಅಳಿಯಂದ್ರು ರಾಹುಲಪ್ಪನವರು. ಇಷ್ಟೆಲ್ಲ ಮಾಡಿಕೊಟ್ಟವ್ರೆ. ಅವ್ರ ಋಣವ ಹೆಂಗೆ ತೀರ್ಸ್ಬೇಕು ನಮಗಂತೂ ಗೊತ್ತಿಲ್ಲ. ದೇವ್ರಂತವ್ರು.
ಅದಕ್ಕೆ ಅಲ್ವಾ ಹೇಳೋದು, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗೋದು ಅಂತ. ನೀವೇನು ತಲೆಗೆಡ್ಸ್ಕೊಳಕ್ ಹೋಗ್ಬಿಡಿ. ಇವಾಗ ಆಗದೆಲ್ಲ ಒಳ್ಳೇದು ಕೇಳ್ಕೊಂಡು ಚೆನ್ನಾಗಿರ್ರಿ. ನನ್ನ ಯಾಕೆ ಫೋನ್ ಮಾಡಿ ಕರ್ಸ್ಕೊಂಡಿದ್ದು? ಏನು ವಿಷಯ?
ಅದು ಯಜಮಾನ್ರೆ, ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು. ಅದಕ್ಕೇನೆ ನಿಮ್ಮ ಹತ್ರ ಫೋನ್ ಮಾಡಿ ಇಲ್ಲಿ ತನಕ ಕರ್ಸ್ಕೊಂಡಿದ್ದು. ಏನು ಅನ್ಕೊಳಕ್ ಹೋಗ್ಬೇಡಿ, ಬೇಜಾರು ಮಾಡ್ಕೋಬೇಡಿ, ಇಲ್ಲಿವರೆಗೂ ನಮ್ಮಂತ ಕರ್ಸ್ಕೊಂಡಿದ್ದೀವಿ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾತು ಅಂತ ಆಡ್ತೀವಿ ಭೋಜ. ನಿಮ್ಮಂತ ಕರ್ಸ್ಕೊಂಬಿಟ್ರೆ ನಾನು ಇವಾಗ ಬೇಜಾರು ಮಾಡ್ಕೊಂಬಿಡ್ಬೇಕಾ? ಸುಮ್ಮನೆ ಹಿಂಗೆ ಹೇಳ್ದೆ. ಹೇಳು, ఏంತು ಕರ್ಸಿದ್ದು? ಏನಾರ ವಿಷಯವಾ? ಏನು ಏನು ಅಂತ ಮುಖ್ಯವಾದ್ದು?
ಹ್ಞೂ ಹ್ಞೂ ಹೇಳ್ತೀನಿ ಯಜಮಾನ್ರೆ. ಇವಳೆ ಯಜಮಾನ್ರಿಗೆ ಕಾಪಿನೋ ಟೀನೋ ಜ್ಯೂಸೋ ಏನಾರ ತಕೊಬ ಹೋಗು.
ಏ ಬೇಡ ಬೇಡ ಬೇಡ, ನಾನು ಕಾಫಿ ಟೀ ಜ್ಯೂಸು ಏನು ಕುಡಿಯೋಕಿಲ್ಲ, ನೀವೇನು ಅನ್ಕೊಳಕ್ ಹೋಗ್ಬೇಡಿ, ಏನು ಬೇಡ. ಊಟ ಮಾಡ್ಕೊಂಡ್ ಬಂದಿದ್ದೀನಿ. ಅಲ್ಲ ಕಣ ಯಜಮಾನ್ರೆ, ಇಲ್ಲಿಗೆ ಬತ್ತೀರಂತ ಗೊತ್ತಿದ್ರು ಊಟ ಮಾಡ್ಕೊಂಬರಕ್ ಹೋಗಿದ್ರೆ ನಮ್ಮನೇಲೆ ಊಟ ಮಾಡಿದ್ರೆ ಆಯ್ತಿರ್ಲಿಲ್ವೇ? ಬಡವ್ರ ಮನೆ ಅಂತಾನ ಯಜಮಾನ್ರೆ. ಅಯ್ಯೋ ಅಲ್ಲ ಕಣ್ತಾಯಿ, ಇರೋ ತಕ ಇದ್ದು ಒಳ್ಳೆ ಮಾತಾಡ್ದೆ ಬಿಡು. ಅಲ್ಲೇ ಬಡವ್ರ ಮನೆಗಿರೋ ಸುಖ ಶ್ರೀಮಂತರ ಮನೆಗೆ ಏನದವ? ಏನೂ ಇಲ್ಲ. ನಮ್ಮ ಮನೆಗೆ ದಿನ ಬೆಳಗಾದ್ರೆ ಕಚ್ಚಾಡ್ಬೇಕು, ನಿಮ್ಮ ಮನೆಗಾದ್ರೆ ನೆಮ್ಮದಿಯಾಗಿ ಬಡ್ತನವೋ ಏನೋ ಉಪ್ಪೋ ಸಪ್ಪೋ ತಿನ್ಕೊಂಡು ನೆಟ್ಟಗೆ ಜೀವನ ಮಾಡ್ತೀರ. ನಮ್ಮ ಮನೆಗಾದ್ರೆ ಹಂಗಾಗತ್ತಾ? ಇಲ್ಲ, ದಿನ ಬೆಳಗಾದ್ರೆ ಆಗ್ತದಿಲ್ಲ ಇತ್ತದಿಲ್ಲ ಅಂತ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ಬೇಕು. ಅಂತ ಜೀವನಕ್ಕಿಂತ ಇದೇ ಸ್ವರ್ಗ ಬಿಡಮ್ಮ.
ಯಾಕೆ ಯಜಮಾನ್ರೆ ಇಂಥ ಮಾತಾಡ್ತೀರ? ಇವಾಗ ಏನಾಗೈತೆ ನಿಮಗೆ? ಚೆನ್ನಾಗೇ ಇದ್ದೀರಲ್ಲ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸೊರೋತದೆ.
ಅಯ್ಯೋ ಒಳ್ಳೆ ಮಾತಾಡ್ದೆ ಭೋಜನ. ಏನೋ ಸರೋತದೆ, ಏನು ಸರೋತದೆ? ಹಾಳಾಗಿರೋ ಜೀವನ ಯಾವತ್ತೂ ಸರೋಗಲ್ಲ. ನನ್ನ ಮೊದಲನೇ ಹೆಂಡ್ತಿ, ನನ್ನ ಮೊದಲ ಮಕ್ಕಳು ಮಣ್ಣಲ್ಲಿ ಮಣ್ಣಾಗೋದ್ರು. ಅವ್ರು ಇದ್ದಿದ್ರೆ ಇವತ್ತು ನನ್ನ ಜೀವನ ಹೆಂಗಿರೋದು ಹೆಂಗಿರೋದ ಭೋಜನ. ನಮ್ಮವ್ವ ಮಾಡಿದ ಕೆಲಸಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ ಇವತ್ತು. ಹ್ಞೂ ಯಜಮಾನ್ರೆ ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ಯಜಮಾನ್ರೆ. ಇವಾಗ ನಾವು ಅದೇ ವಿಷಯವ ನಿಮ್ಮ ಹತ್ರ ಮಾತಾಡಬೇಕು ಅನ್ಕೊಂಡಿರೋದು. ನೀವು ಬೇಜಾರು ಮಾಡ್ಕೋಬೇಡಿ, ನಾವು ಹೇಳೋದ ಕೇಳಿಸ್ಕೊಳ್ಳಿ ಮೊದಲು. ಅದೇ ವಿಷಯ ಅಂದರೆ ಏನವ ಹೇಳ್ತಿದ್ಯಾ? ಯಾರ ವಿಷಯ? ದೇವಿ ವಿಷಯವಾ? ಹ್ಞೂ ಕಣೆ ಯಜಮಾನ್ರೆ, ದೇವಮ್ಮನ ವಿಷಯನೇ. ಏನು ಏನವ ಹೇಳ್ತಿದ್ಯಾ? ನನ್ನ ದೇವಿ ವಿಷಯವಾ? ನನ್ನ ದೇವಿ ವಿಷಯವಾ? ಏನು ಏನು ಸುದ್ದಿ? ಏಳು ಜಲ್ದು ಏಳು ಭೋಜನ. ಅಲ್ಲ ಕಣೆ ಯಜಮಾನ್ರೆ, ನೀವಿಷ್ಟ ಆತ್ರ ಮಾಡಿರ ಹೆಂಗೆ? ಒಸಿ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ ಯಜಮಾನ್ರೆ. ಇಲ್ಲ ಕಣವ, ಇಲ್ಲ ಇಲ್ಲ ಇಲ್ಲ, ನನ್ನ ಕೈಲಿ ಐತೆ ಇಲ್ಲ. ಏನು ಸುದ್ದಿ ಅಂತ ಕೇಳೋದಕ್ಕೆ ನಂಗೆ ಸಮಾಧಾನ ಆಗಲ್ಲ. ಅದೇನು ಅಂತ ಹೇಳವೆ.
ಯಜಮಾನ್ರೆ ನೋಡಿ, ನೀವು ಸಮಾಧಾನ ಮಾಡ್ಕೊಳ್ಳೇಬೇಕು. ಇವಾಗ ನಿಧಾನವಾಗಿ ಕೂತ್ಕೊಳ್ಳಿ ನೀವು, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ದೇವಮ್ಮ, ಅಮ್ಮೋರು, ಮಕ್ಕಳು ಎಲ್ಲರೂ ಬದುಕೋರೆ ಯಜಮಾನ್ರೆ.
ಆ ಏನೋ ಹೇಳ್ತಿದ್ದಿ ಭೋಜನ, ಎಲ್ಲರೂ ಬದುಕವ್ರ ಹಂಗಾರೆ? ದೇವ್ರಣೆ ಸುಳ್ಳು ಹೇಳ್ತಾ ಇಲ್ಲ ತಾನೇ ನೀವು? ಇಲ್ಲ ಇಲ್ಲ ಯಜಮಾನ್ರೆ, ನಾವು ಯಾಕೆ ನಿಮ್ಮ ಹತ್ರ ಸುಳ್ಳು ಹೇಳೋಣ? ದೇವ್ರ ಆಣೆಗಳು ಬದುಕವ್ರೆ. ಅಮ್ಮೋರು, ಅಕ್ಕ ದೇವಕ್ಕ, ಅದಾದಮೇಲೆ ಶಿವು, ಆಮೇಲೆ ನಿನ್ನ ಚಿಕ್ಕ ಮಗಳು ಸರಸ್ವತಿ, ಎಲ್ಲರೂ ಬದುಕವ್ರೆ ಕಣೆ ಯಜಮಾನ್ರೆ. ದೂರದಳ್ಳಿ ಹಳ್ಳಿಲ್ಲವ್ರೆ. ಆ ದಿಟ್ಟವಾಗ್ಲೂ ಬದುಕ್ಯವ್ರ? ನನ್ನ ಹೆಂಡತಿ ಮಗಳು ಬದುಕ್ಯವ್ರ ಹಂಗಾರೆ? ಭಗವಂತ, ಈ ದಿನ ನಾನು ಪಟ್ಟು ವ್ಯಥೆಗೂ ಪ್ರತಿಫಲ ಸಿಕ್ಬಿಡ್ತಲ್ಲಪ್ಪ. ಈ ದಿನ ನಾನು ಕಣ್ಣೀರಲ್ಲೇ ಕೈ ತೊಳೆದ್ಬಿಟ್ಟೆ, ದೇವಿಗೆ ಅನ್ಯಾಯ ಮಾಡ್ಬಿಟ್ನಲ್ಲ ಅಂತ. ಇವತ್ತು ನನ್ನ ಕಣ್ ಕಣ್ ತೆರೆಸ್ಬಿಟ್ಟಲ್ಲಪ್ಪ ದೇವ್ರೆ, ನಿನ್ನ ಕಣ್ ತೆರೆದ್ಬಿಟ್ಟೆ. ಹೇಳವ, ಎಲ್ಲವ್ರು ಹೇಳು, ನಾನು ಇವತ್ತೇ ಹೋಗಿ ನನ್ನ ದೇವಿ ಮಾತಾಡಿಸ್ಬೇಕು, ನನ್ನ ಮಕ್ಕಳನ್ನ ಮಾತಾಡಿಸ್ಬೇಕು. ಹೇಳವ ಎಲ್ಲವ್ರೆ, ಹೇಳವ ಜಲ್ದು. ಯಜಮಾನ್ರೆ, ನೀವು ಈ ಪಟ್ಟಿ ಆತ್ರ ಪತ್ರೆ ಹೆಂಗೆ ಯಜಮಾನ್ರೆ? ನೀವು ನೋಡಿರೆ ಹಿಂಗಂತೀರ, ದೇವಕ್ಕ ನೋಡಿರೆ ನಿಮ್ಮ ಕಂಡ್ರೆ ಆಗಕ್ಕಿಲ್ಲ, ನೀವೇ ಎಲ್ಲ ಮಾಡಿರೋದು, ನಿಮ್ಮಿಂದ ಅವಳ ಜೀವನ ಹಾಳಾಯ್ತು ಅಂತ ಎಲ್ಲ ಅನ್ಕೊಂಡು ಮಾತಾಡ್ತಾವಳೆ. ಅದಕ್ಕೆ ನೀವು ಸಮಾಧಾನ ಮಾಡ್ಕೊಳ್ಳಿ ಮೊದಲು. ನಾವು ಏನಾರ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಒಂದು ಮಾಡ್ತೀವಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಆದರೆ ಇವಾಗ ಮಾತ್ರ ನೀವು ದೇವಮ್ಮನ ನೋಡೋಕ್ಕಾಗಲ್ಲ, ನಿಮ್ಮ ಹತ್ರ ಎಲ್ಲ ವಿಷಯ ಹೇಳ್ಬಿಟ್ಟಿದ್ದೀವಿ ಅಂತ ಆಮೇಲೆ ನಮ್ಮ ಮೇಲೆ ಕೋಪ ಮಾಡ್ಕೊಬಿಡ್ತಾಳೆ. ನೋಡಿ, ನೀವು ಇವಾಗ ನೆಮ್ಮದಿಗೆ ಸಮಾಧಾನವಾಗಿರಿ, ಎಲ್ಲ ವಿಷಯವೂ ನಾವು ಹೇಳ್ತೀವಿ, ಸರಿನಾ? ನೀನೇನೋ ಹೇಳ್ತೀಯ ಕಣವ, ನನ್ನ ಮನಸ್ಸು ಹೆಂಗಾಯ್ತೈತೆ ಗೊತ್ತಾ? ನನ್ನ ದೇವಿ ಬದುಕವಳೆ ಅಂತ ಕೇಳಿನೇ ನನಗೆ ಖುಷಿ ತಡೆಯೋಕೈತೆ ಇಲ್ಲ. ನನ್ನ ಮೇಲೆ ಕೋಪ ಮಾಡ್ಕೊಂಡವಳ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಇವಾಗ?
ನೋಡಿ ಯಜಮಾನ್ರೆ, ನೀವು ತಲೆ ಕೆಡ್ಸ್ಕೊಬೇಡಿ. ಇನ್ನೊಂದು ಇನ್ನೊಂದು ಎರಡು ಇನ್ನೊಂದು ಎರಡು ಮೂರು ವಾರದಲ್ಲಿ ನಿಮ್ಮ ಮಗಳು ಸರಸ್ವತಿ ಮದುವೆ, ಸರಿನಾ? ನೀವು ಅದು ಮದ್ವೆಗೆ ಬರಲೇಬೇಕು. ಆ ಮದ್ವೆಗೆ ಬಂದಾಗ ಎಲ್ಲ ವಿಷಯವೂ ಗೊತ್ತಾಗ್ತದೆ. ಆವಾಗ ದೇವಕ್ಕನ ಊರಿಗೆ ಕರ್ಕೊಂಬರೀರಂತೆ, ಹೆಂಗನ ಸಮಾಧಾನ ಮಾಡಿ, ಸರಿನಾ? ಓ ನವ ಹೇಳ್ತಿದ್ಯಾ, ನನ್ನ ಮಗಳು ಮದುವೆಯ? ಹೆಂಗಳವ ನನ್ನ ಮಗಳು ನೋಡಕ್ಕೆ? ಎಳೆ ಕೂಸ್ನ ನಾನು ನೋಡೇ ಇಲ್ಲ. ಯಜಮಾನ್ರೆ, ಗೊಂಬೆ ಗೊಂಬಿದ್ದಂಗೊಳೆ ನಿಮ್ಮ ಮಗಳು, ನೀವೇನು ತಲೆ ಕೆಡ್ಸ್ಕೊಬೇಡಿ. ನೋಡಕ್ಕೆ ಭಾರಿ ಚೆನ್ನಾಗವಳೆ, ಸರಿನಾ? ನೀವು ಮದುವೆಗೆ ಬರ್ತೀರಲ್ಲ, ಅವಾಗೆಲ್ಲ ನೋಡಿರಂತೆ, ಆಯಿತಾ? ಇವಾಗ ನೀವು ಶಾಂತಿಯಾಗಿರ್ಬೇಕು, ಸಮಾಧಾನ ತಂದ್ಕೋಬೇಕು, ತಾಳ್ಮೆ ತಾಳ್ಮೆ ತಂದ್ಕೋಬೇಕು ನೀವು. ಇಲ್ಲ ಅಂದರೆ ಕೆಲಸ ಎಲ್ಲ ಕೆಟ್ಟೋಗ್ತದೆ, ಸರಿನಾ ಯಜಮಾನ್ರೆ? ಆಮೇಲೆ ಈ ಸುದ್ದಿಯ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗಿರೋರು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ಎಲ್ಲ ನಿಮ್ಮ ಮನಸ್ಸಲ್ಲೇ ಇಕ್ಕೊಳ್ಳಿ, ಸರಿನಾ? ಸರಿ ಕಣವ, ಆಯಿತು, ನೀನು ಹಂಗೆ ಹೇಳ್ತೀಯ ಹಂಗೆ. ಆದರೆ ನನ್ನ ಮಗಳು ನಾವು ಒಂದೇ ಒಂದು ಕಿತ ನೋಡ್ಬೇಕಲ್ಲವ ನಾನು. ನಿನ್ನ ಕೈ ಮುಗಿತೀನಿ ಕಣವ, ಹೆಂಗಾರ ಮಾಡಿ ನನ್ನ ಮಗಳನ್ನ ನೋಡಂಗೆ ಮಾಡವ.
ಓ, ಅದು ಹೆಂಗಾದತ್ತೆ ಯಜಮಾನ್ರೆ? ಹಂಗೆಲ್ಲ ಮಾಡಕ್ಕೆ ಹೋದ್ರೆ ಹೆಂಗೆಂಗೋ ಆಗೋಗ್ತದೆ, ತಪ್ಪಾಗೋಗ್ತದೆ ಅವಾಗ, ಎಲ್ಲ ಕೆಲಸ ಕೆಟ್ಟೋಗ್ತದೆ.
ಇಲ್ಲ ಇಲ್ಲ ಇಲ್ಲ, ಅದು ಏನಾರ ಆಗಲಿ, ನನ್ನ ಮಗಳು ನಾನು ಒಂದ್ಕಿತ ನೋಡಲೇಬೇಕು ಅಷ್ಟೇ. ಇದೇನು ಮರೆ ಇದು, ಯಜಮಾನ್ರು ಹಿಂಗೆ ಹೇಳ್ತವ್ರೆ, ಇವಾಗ ಹೆಂಗೆ ಮಾತಾಡ್ಸೋಕಾಯ್ತದೆ? ಹೆಂಗೆ ಮಾಡೋದು ಇವಾಗ? ಏನಾರ ಆಯ್ಬಿಡ್ಲಿ, ನನ್ನ ಮಗಳು ನನ್ನ ಮಗ ನನ್ನ ಹೆಂಡ್ರು ಬದುಕೋಲಿಂದ ಗೊತ್ತಾಗ್ಬೇಕು. ನಾನು ನೋಡ್ದೆ ಹೆಂಗಿರ್ಲಿ ಹೆಂಗಿರ್ಲಿ ನಾನು? ಕೊನೆ ಪಕ್ಷ ನನ್ನ ಮಗಳು ನಾನು ನೋಡ್ತೀನಿ. ಅದಕ್ಕೆ ಗೊತ್ತಿರಲ್ಲ ಇವರ ನಮ್ಮ ಅಪ್ಪ ಅಂತ. ಮಾತಾಡ್ತೀನಿ ಅಷ್ಟೇ, ಅವ್ರ ಅಪ್ಪ ಅಂತ ಹೇಳಕ್ ಹೋಗಿಲ್ಲ. ನೋಡವ, ಹೆಂಗನ ಮಾಡು, ನಾನು ಮಾತಾಡ್ಸ್ಬೇಕು ನನ್ನ ಮಗಳನ್ನ ಅಷ್ಟೇ. ನೋಡವ.
ಯಜಮಾನ್ರೆ, ಅಳ್ಬೇಡಿ, ಸುಮ್ಕಿರಿ ನೀವು, ಅಳ್ಬೇಡಿ. ಇದೇನು ಎಳೆ ಮಕ್ಳು ಅಂತಂಗೆ ಅಳ್ತೀರ ಯಜಮಾನ್ರೆ? ಓ, ಸಮಾಧಾನ ಮಾಡ್ಕೊಳ್ಳಿ. ನಮ್ಮ ಮುಂಚೆಗೆ ಹೇಳಿವೆ, ನೀವು ಸಮಾಧಾನ ಮಾಡ್ಕೊಳ್ಳಿ ಯಜಮಾನ್ರೆ, ಹೆಂಗೋ ಮಾಡ್ತೀವಿ, ಸಮಾಧಾನ ಮಾಡ್ಕೊಳ್ಳಿ.
ಹಂಗೆ ಸಮಾಧಾನ ಮಾಡ್ಕೊಳ್ಳಿ ನಾನು. ಮಗಳು ನೋಡ್ಬೇಕು ನಾನು, ನನ್ನ ಮಗಳು ನಾನು ಕೊನೆ ಪಕ್ಷ ನೋಡ್ಬೇಕು ನಾನು. ಸಮಾಧಾನ ಗಿಮಾಧಾನ ಮಾಡ್ಕೊಳ್ಳಲ್ಲ. ನಿನ್ ಕೈ ಮುಗಿತೀನಿ ಭೋಜನ, ಹೆಂಗನ ಮಾಡು, ಹಂಗನ ಮಾಡಿ. ಇವಾಗ ಎಲ್ಲ ಕತೆ ಹೇಳಿರಲ್ಲ, ನಿನ್ ಮಗಳಿರತ್ತವೆ ಅಲ್ವೇ? ನನ್ನ ಮಗಳು ಕೆಲ್ಸಕ್ಕೆಲ್ಲ ಬರೋದು, ಅಲ್ಲಿ ಒಂದೇ ಒಂದ್ಕಿತ ನೋಡ್ತೀನಿ. ಸರಿ ಯಜಮಾನ್ರೆ, ಆಯಿತು. ಇವಾಗ ನೀವೇ ಹಂಗೆ ಹೇಳ್ತೀರೋ ಹಂಗೆ ನಿಮ್ಮ ಮಗಳನ್ನೇ ಮಾತಾಡ್ಸಿರ್ತೀವಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ. ನಾಳೆಗೆ ಇವತ್ತೇ ನೀವು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ನನ್ನ ಮಗಳಿಗೆಲ್ಲ ಹೇಳಿರ್ತೀನಿ ನಾನು. ಅವಳು ಹೆಂಗಾರ ಮಾಡಿ ಎಲ್ಲ ಇದು ಮಾಡ್ಕೊತಾಳೆ, ಸರಿನಾ ಯಜಮಾನ್ರೆ? ಹೋಯ್ತೀರಾ ಇವತ್ತೆಯೇ?
ಈಗಲೇ ಈಗಲೇ ಹೋಯ್ತೀನಿ, ಈಗಲೇ ಹೋಯ್ತೀನಿ ಕಣ್ವ, ಈಗಲೇ ಹೋಯ್ತೀನಿ. ಹ್ಞೂ ಹೇಳ್ಬಿಡು, ನಿನ್ನ ಮಗಳಿಗೆ ಫೋನ್ ಮಾಡಿ ಹೇಳು ಬತ್ತೈತೀನಿ ಅಂತ. ನನ್ನ ಮಗಳನ್ನ ಕರ್ಸಕ್ಕೆ ಹೇಳವ, ಮಾತಾಡ್ತೀನಿ. ಒಂದೇ ಒಂದು ಐದು ನಿಮಿಷ ನಾನು ಮಾತಾಡ್ಕೊತೀನಿ. ಸರಿ ಯಜಮಾನ್ರೆ, ಆಯಿತು, ನೀವು ಸಮಾಧಾನ ಮಾಡ್ಕೊಳ್ಳಿ. ನೀವು ಹಿಂಗೆ ಆಡಿರಿ ಹೆಂಗೆ? ಸಮಾಧಾನವಾಗಿರಿ. ನನ್ನ ಮಗಳಿಗೆ ಎಲ್ಲನೂ ಹೇಳ್ತೀನಿ ನಾನು, ನೀವು ಹಿಂಗೆ ಬತ್ತೈತೀರ ಅಂತ. ಹೆಂಗಾರ ಮಾಡಿ ಅವಳು ಸರಸ್ವತಿಯ ಕರೆಸ್ತಾಳೆ. ನಿಮ್ಮ ಮಗಳ ಹೆಸರು ಸರಸ್ವತಿ. ಸರಸ್ವತಿ ಸರಸ್ವತಿನವ? ಹ್ಞೂ ಹ್ಞೂ ಆಯ್ತಾಯ್ತು. ಹ್ಞೂ, ನನ್ನ ಮಗ ಶಿವು ಅವನು ಹೆಂಗವನೇ? ದೊಡ್ಡ ಮನ್ಸಾಗ್ಯಾನಲ್ವಾ? ಹ್ಞೂ, ಭಾರಿ ದೊಡ್ಡದಾಗಿ ಬೆಳೆದಿರ್ತಾನೆ. ಮದುವೆ ಮದುವೆ ಆಗೈತಾ ಶಿವುಗೆ? ಅಯ್ಯೋ ಇಲ್ಲ ಯಜಮಾನ್ರೆ, ಶಿವುಗಿನ ಮದುವೆ ಆಗಿಲ್ಲ, ಮಾಡಬೇಕು ಅಂತ ಅವರೇ. ಮೊದಲು ಸರಸ್ವತಿ ಮದುವೆ ಮಾಡಿ ಆಮೇಲೆ ಶಿವು ಮದುವೆ ಮಾಡೋದು ಅಂತ. ಸರಸ್ವತಿ ಮದುವೆ ಯಾರ ಜೊತೆನೂ ಅಲ್ಲ ಯಜಮಾನ್ರೆ, ಸುಭಾಸಪ್ಪನ ಜೊತೆಗೇನೆ. ಏನು ಹೇಳ್ತಿದ್ದೀರಾ? ಈ ಸುಭಾಷ್ ಜೊತೆ ಸರಸ್ವತಿ ಮದುವೆಯಾ? ಅದ್ಯಾಕೆ? ಅದು ಹಂಗೆ ಯಜಮಾನ್ರೆ, ಇನ್ನು ನಿಮಗೆ ಇನ್ನೇನು ಕತೆ ಗೊತ್ತಿಲ್ಲ. ಹೇಳ್ತಾರೆ ಬಿಡಿ ನಮ್ಮ ಮನೆಯವ್ರು ಒಂದು ದಿವಸ. ಇವತ್ತು ಬೆಂಗ್ಳೂರಿಗೆ ಹೋಗಿ ನಿಮ್ಮ ಮಗಳನ್ನ ಮಾತಾಡ್ಸ್ಕೊ ಬನ್ನಿ, ಎಲ್ಲನೂ ಹೇಳ್ತೀವಿ. ಸರಿ ಯಜಮಾನ್ರೆ? ಹ್ಞೂ ಸರಿ ಸರಿ ಆಯಿತು, ಹೆಂಗೆ ಹೇಳ್ತೀರೋ ಹಂಗೆ. ಒಟ್ನಲ್ಲಿ ನನ್ನ ಮಗಳನ್ನ ಮಾತಾಡ್ಸ್ಬೇಕಷ್ಟೇ ನಾನು. ಎಳೆ ಕೂಸು ಹುಟ್ಟಾರ ಇನ್ನ ಹುಟ್ಟೇ ಇಲ್ಲ ನನ್ನ ಮಗಳು. ಅವಾಗಲೇ ನನ್ನ ಹೆಂಡ್ರು ಸತ್ತದ್ಲು ಅಂತ ಊರೆಲ್ಲ ಹಬ್ಬಿಸ್ಬಿಟ್ರು, ನನ್ನ ನಂಬಿಸ್ಬಿಟ್ರು. ಈ ಜನಗಳು ನನ್ನ ಸುಮ್ಮನೆ ಬಿಡಲ್ಲ ಮಾತ್ರ. ಬೇಡ ಕಣೇಶ್ ಬಂದರೆ ಬೇಡ, ಇದನ್ನೇ ಬೇಡ ಅನ್ನೋದು. ನೀವು ಕೋಪ ಮಾಡ್ಕೋಬೇಡಿ, ಸಮಾಧಾನವಾಗಿರಿ. ಸರಸ್ವತಿ ಮದುವೆ ಆಗಗಂಟ ಆಮೇಲೆ ನೀವು ಏನಾರ ಮಾಡ್ಕೊಳ್ಳಿರಂತೆ, ಸರಿನಾ? ಹ್ಞೂ ಸರಿ ಸರಿ ಆಯಿತು, ಹಂಗೆ ಮಾಡ್ತೀನಿ ಕಣವ. ಹ್ಞೂ ನೀವಿಬ್ರಿಗೂ ಯೋಟ್ ಕೈ ಮುಗಿದ್ರು ಸಾಕಾಗಲ್ಲ, ಯೋಟ್ ಕೈ ಮುಗಿದ್ರು ಸಾಕಾಗಲ್ಲ. ಈ ವಿಷಯ ಹೇಳಿ ನನ್ನ ಮನ್ಸ ತಂಪು ಮಾಡಿಬಿಟ್ರಿ. ನನ್ನ ಹೆಂಡ್ರು ಇನ್ನೂ ಬದುಕೊಳ್ಳಿ ಅಂತ ಕೇಳಿ ನಂಗೆ ಭಾರಿ ಖುಷಿ ಆಯ್ತೈತೆ. ಸರಿ ಆಯಿತು, ಒಸಿ ಮನ್ಗೋಗಿ ಬರ್ತೀನಿ. ನಿಮ್ಮ ಮಗಳಿಗೆ ಎಲ್ಲ ಫೋನ್ ಮಾಡಿ ಹೇಳ್ಬಿಡಿ ಆಯ್ತಾ? ಇವಾಗಲೇ ಬಿಡ್ತೀನಿ.
ಯಜಮಾನ್ರೆ ನಿಧಾನಕ್ಕೆ ಹೋಗಿ ಯಜಮಾನ್ರೆ. ಅಯ್ಯೋ ಇದೇನಿದು ಹಿಂಗೆ ಓಡ್ತಾವ್ರೆ?
ಪಾಪ ಕಣ್ಮರೆಯೇ, ಯಜಮಾನ್ರು ನೋಡಿದ್ರೆ ನಂಗೆ ಹೊಟ್ಟೆಲ್ಲ ಉರ್ದಂಗಾಯ್ತದೆ. ಅಯ್ಯೋ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.